ನಮಸ್ಕಾರ, ನನ್ನ ಹೆಸರು ವಿಜಯಾ ಲೋಕೇಶ್ ಅಂಥೇಳಿ. ನಾನು BSNLಲ್ಲಿ ಕೆಲಸ ಮಾಡ್ತಿದ್ದೆ. ಈಗ ಸ್ವಯಂ ನಿವೃತ್ತಿಯ ನಂತರ ಕನ್ನಡ ಸಾಹಿತ್ಯದ ಓದು ಮತ್ತು ಪುಸ್ತಕ ಅವಲೋಕನ ಓದು ಬರಹದ ಸುತ್ತಮುತ್ತ ಎಂಬ ಫೇಸ್ಬುಕ್ ಗುಂಪಿನಲ್ಲಿ ಓದಿದ ಪುಸ್ತಕಗಳ ಬಗ್ಗೆ ಬರೆಯುವುದು ನನ್ನ ಹವ್ಯಾಸವಾಗಿದೆ. ಇನ್ನು ಕನ್ನಡ ಏಕೀಕರಣ ಚಳವಳಿಯ ಬಗ್ಗೆ ಹೇಳಬೇಕೆಂದರೆ, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ನಿಜಾಮರ ಆಳ್ವಿಕೆಯಿಂದ ಉರ್ದು ಭಾಷೆ ಹೇರಿಕೆ ಆ ಭಾಗದ ಜನರ ಮೇಲಿರುತ್ತದೆ. ಇನ್ನು ಹುಬ್ಬಳ್ಳಿ ಕರ್ನಾಟಕ ಭಾಗದಲ್ಲಿ ಬಾಂಬೆ ಪ್ರೆಸಿಡೆನ್ಸಿಯವರ ಆಳ್ವಿಕೆಯಿಂದ ಮರಾಠಿ ಭಾಷೆ ಹೇರಿಕೆ ಆ ಭಾಗದ ಜನರ ಮೇಲಿರುತ್ತದೆ. ಮತ್ತು ದಕ್ಷಿಣ ಕೆನರಾ ಭಾಗದಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯವರ ಆಳ್ವಿಕೆಯಿಂದ ತಮಿಳು ಭಾಷೆ ಹೇರಿಕೆ ಆ ಭಾಗದ ಜನರ ಮೇಲಿರುತ್ತದೆ. ಬೇರೆ ಭಾಷೆ ಹೇರಿಕೆಯಿಂದ ಬೇಸತ್ತ ಕನ್ನಡಿಗರು ನಮ್ಮದೇ ಭಾಷೆ ಮಾತನಾಡುವ ಪ್ರಾಂತ್ಯವಾರು ರಾಜ್ಯ ರಚನೆಯಾಗಬೇಕೆಂದು ಚಳವಳಿಯನ್ನು ಪ್ರಾರಂಭಿಸುತ್ತಾರೆ. ಇದೇ ಏಕೀಕರಣ ಚಳವಳಿಯಾಗಿದ್ದು, ನವೆಂಬರ್ 1, 1956ರಲ್ಲಿ ಮೈಸೂರು ರಾಜ್ಯ ರಚನೆಯಾಗುತ್ತದೆ. ಅದರ ನಂತರವೂ ಕರ್ನಾಟಕ ಎಂದು ಹೆಸರಿಡಬೇಕೆಂದು ಹೋರಾಟ ಮಾಡಿ 1973 ನವೆಂಬರ್ 1ರಂದು ಕರ್ನಾಟಕ ಎಂದು ಮರುನಾಮಕರಣವಾಗುತ್ತದೆ. ಇಷ್ಟೆಲ್ಲ ಹೋರಾಟದ ನಂತರ ಹುಟ್ಟಿರುವ ಕರ್ನಾಟಕ ಕರುನಾಡು ಭಾಷೆ ಈಗ ಸಮೃದ್ಧವಾಗಿದೆ ಮತ್ತು ಸಾಹಿತ್ಯ ಸಮೃದ್ಧವಾಗಿದೆ. ಆದರೆ ಈಗಿನ ಪೀಳಿಗೆಯ ಮಕ್ಕಳು ಕನ್ನಡವನ್ನು ಪ್ರಥಮ ಭಾಷೆಯಾಗಿ ಕಲಿಯುತ್ತಿಲ್ಲ. ಇದು ಬೇಸರದ ಸಂಗತಿ. ಮಕ್ಕಳು ಕನ್ನಡವನ್ನು ಕಲಿಯಲು ಏನು ಕಾನೂನಿನ ಕ್ರಮಗಳನ್ನು ತೆಗೆದುಕೊಳ್ಳಬೇಕು, ಅದನ್ನು ಸರ್ಕಾರ ಪ್ರಾಮಾಣಿಕವಾಗಿ ಕಾನೂನುಗಳನ್ನು ತರಬೇಕು. ಇದಕ್ಕೋಸ್ಕರ ಕಾನೂನು ಜಾರಿಯಾಗಲು ಕನ್ನಡ ಹೋರಾಟಗಾರರು ಹೋರಾಟ ಮಾಡಬೇಕು ಅಂತಹ ಪರಿಸ್ಥಿತಿ ಇದೆ. ಅದಕ್ಕೋಸ್ಕರ ಎಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆಯಾಗಿದೆ.